ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ ಅಜಿತ್ ಇಬ್ರು ಕೂಡ ಆ, ಪಾನಿಪುರಿ ತಿಂತ ಹಾಗೇನೆ ಐಸ್ ಕ್ರೀಮ್ ತಿಂತ ಇಬ್ರು ಕೂಡ ಜಾಲಿಯಾಗಿ ಬೈಕ್ ರೈಡ್ ಹೋಗಿರ್ತಾರೆ. ಆ ಬೈಕ್ ರೈಡ್ ಹೋಗಿ ಚೆನ್ನಾಗಿ ನೆಂದು ಬಿಡ್ತಾರೆ ಮಳೆನಲ್ಲಿ. ಆ ಮಳೆನಲ್ಲಿ ನೆಂದಾಗ ಅಜಿತ್ಗೆ ಅದ್ ಏನ್ ಅನ್ಸುತ್ತೋ ಅವಳ ಮೇಲೆ ಅಷ್ಟೊಂದು ಅಗಾಧವಾಗಿ ಪ್ರೀತಿ ಉಕ್ಕಿ ಉಕ್ಕಿ ಹರಿತದೆ. ಅವ್ನಿಗೆ ಅಷ್ಟು ಪ್ರೀತಿ ಇದ್ರೂ ಕೂಡ ಅವ್ನು ವ್ಯಕ್ತಪಡಿಸ್ಕೊಳಕ್ ಆಗ್ತಾ ಇಲ್ಲ. ವ್ಯಕ್ತಪಡಿಸ್ಕೊಂಡ್ರು ಕೂಡ ಭೂಮಿ ನಂಬಕ್ ತಯಾರಿಲ್ಲ. ಆ ತರ ಇದೆ ಅವರಿಬ್ಬರ ಅನ್ಯೋನ್ಯವಾದಂತ ಸಂಬಂಧ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಯಾವುದೇ ಕಾರಣಕ್ಕೂ ಭೂಮಿ ನೀನ್ ನೊಂದ್ಕೊಳಕ್ ಕೂಡ್ದು. ಯಾಕೆಂದ್ರೆ ಅಲ್ಲಿ ಶ್ರವಣು ಮತ್ತೆ ಅವಳು ಅಶ್ವಿನಿ ಎಲ್ಲ ಅವಮಾನ ಮಾಡಿರ್ತಾರಲ್ಲ, ಅದನ್ನ ನೋಡಿ ಬಹಳ ನೊಂದೋಗುತ್ತೆ ಅವನ ಮನ್ಸು. ನಿಜವಾದ ಪ್ರೀತಿ ಇದ್ರೇನೆ ಕಣ್ರಿ ಇನ್ನೊಬ್ರ ಬಗ್ಗೆ ಆ ತರ ಆ ಅಂತರಾಳದಲ್ಲಿ ಅಷ್ಟೊಂದು ನೋವು ಕಾಡೋಕ್ ಸಾಧ್ಯ. ಹಾಗೆ ಇಲ್ಲಿ ನಿಜವಾದ ಪ್ರೀತಿ ಇರೋದ್ರಿಂದಲೇ ಅಷ್ಟು ಕಾಡುತ್ತೆ ಭೂಮಿ ಬಗ್ಗೆ. ಅದಕ್ಕೆ ಹೇಳ್ತಾನೆ, ಭೂಮಿ ಯಾವುದೇ ಕಾರಣಕ್ಕೂ ನೀನು ನೊಂದ್ಕೋಬೇಡ. ನೋಡು, ನಿಮ್ಮಮ್ಮ ಭಾಗ್ಯಮ್ಮನ್ನ ಬಿಡಿಸೋ ಜವಾಬ್ದಾರಿ ನಂದು. ಇವತ್ತು ನಿನಗೆ ಮಾತು ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಬಿಡಿಸ್ದೆ ನಾನು ಬಿಡೋನೇ ಅಲ್ಲ. ಇದು ಶ್- ನನ್ ಶಪಥ, ಆಯ್ತಾ? ನೀನು ನಗ್ನಗ್ತಾ ಸಂತೋಷವಾಗಿರ್ಬೇಕು, ಅದನ್ನೇ ನಾನು ಇಷ್ಟಪಡೋದು. ನೀನ್ ನಗ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣ್ತೀಯ ಗೊತ್ತಾ, ನಗ್ತಾ ಇರು ಭೂಮಿ ಅಂತ ಹೇಳಿ ಹೇಳ್ತಾನೆ. ಅವಳಿಗೂ ಕೂಡ ಬಹಳ ಖುಷಿ ಆಗುತ್ತೆ ಭೂಮಿಗೆ. ಸರಿ, ಇಬ್ರು ನೆನ್ಕೊಂಡೆ ಬಂದಿರ್ತಾರೆ. ಇಲ್ಲಿ ಸಂಗೀತ ಫೋನ್ ಮಾಡಿರ್ತಾರೆ, ಏನಮ್ಮ ಭೂಮಿ ಎಲ್ಲಿದ್ಯಾ ಅತ್ತೆ, ಸ್ವಲ್ಪ ನೆಂದು ಬರ್ತಾ ಇದೀವಿ, ಏನ್ ಗಾಬರಿ ಆಗ್ಬೇಡಿ ಬಂದ್ಬಿಡ್ತೀವಿ ಅತ್ತೆ ಮನೆಗೆ. ಹಾಗಂತಿದ್ದಾಗನೇ ಸಂಗೀತ, ಸ್ವಲ್ಪನೂ ಬುದ್ಧಿ ಇಲ್ಲ, ಹೇಳು ನನ್ನ ಮಗಳನಿಗೆ ಸ್ವಲ್ಪ ಬೈಕ್ ರೈಡ್ ಬೇಡ ಕಣ್ರಿ, ಕಾರ್ ತಗೊಂಡ್ ಹೋಗೋಣ ಅಂತ ಹಠ ಹಿಡಿ. ಅದಕ್ಕೆ ಅಜಿತ್ ಆ ಕಡೆ ಏನಂತ, ಅಮ್ಮ ನೀನೇನ್ ಭೂಮಿ ಎತ್ತಿದೀಯೋ ನನಗೆ ಜನ್ಮ ಕೊಟ್ಟಿದೀಯೋ ಅಂತ ಹೇಳ್ತಾನೆ. ಅದಕ್ಕೆ ಸಂಗೀತ ಇದ್ದಳು, ಮಗನೇ ನಿನಗೆ ಕಿವಿ ಹಿಂಡೋಕ್ ಅವಳೇ ಸರಿ, ಹಾಗಾಗಿ ಹೇಳ್ದೆ, ಆಯ್ತು ಬೇಗ ಬಂದ್ಬಿಡಿ, ಸಾಂಬ್ರಾಣಿ ರೆಡಿ ಮಾಡಿದೀನಿ. ಸರಿ ಬರ್ತಾರೆ. ಬರ್ತಿದ್ದಾಗನೇ ಸಾಂಬ್ರಾಣಿ ಎಲ್ಲ ರೆಡಿ ಮಾಡಿರ್ತಾರೆ. ಆ ಸಾಂಬ್ರಾಣಿ ಹೊಗೆ ಕೊಡ್ತಾ ಇಲ್ಲಿ ಇದನ್ನು ಕೂಡ ಶ್ರವಣ್ ಹೇಳಿರ್ತಾನೆ. ಶ್ರವಣ್ ಅವಳ ಅಶ್ವಿನಿ ಇಬ್ರು ನೆಂದು ಬಂದಾಗ, ಅಯ್ಯೋ ನೆಂದು ಬಂದ್ರ ನೀವು ಕೂಡ ಸ್ವಲ್ಪ ಸಾಂಬ್ರಾಣಿ ಹೊಗೆ ಹಾಕ್ತೀನಿ, ಹೋಗಮ್ಮ ಬಟ್ಟೆ ಬದಲಾಯಿಸು. ಅದಕ್ಕೆ ಅದನ್ನ ಕೇಳಿದ ತಕ್ಷಣ ಶ್ರವಣ ಶ್ರವಣನಿಗೆ ಎಲ್ಲೋ ಒಂದ್ ಕಡೆ ಅಕ್ಕಳು ಕರಿಯುತ್ತೆ. ಯಾಕೆಂದ್ರೆ ನಾನು ಮೊನ್ನೆನೇ ಹೇಳಿದ್ದೇನೆ, ಹ್ಮ್, ಇದು ಯಾಕೆಂದ್ರೆ ಕರುಳು ಅಷ್ಟು ಮ- ಸುಲಭವಾಗಿ ಬಿಟ್ಕೊಡಕ್ಕೆ ತಯಾರಿಲ್ಲ. ಆ ಮನುಷ್ಯನ ಅರಿದೇ ಇರ್ತಕ್ಕಂಥದ್ದನ್ನ ಕರುಳರಿಯುತ್ತೆ ಸಂಬಂಧನ ಅನ್ನೋದಕ್ಕೆ ಇದೇ ಸಾಕ್ಷಿ. ಹಾಗಾಗಿ ಅವನಿಗೆ ಕರುಳು ಕತ್ತರಿಸ್ತಂತಾಗ್ತದೆ ಆ, ಪ್ರತಿ ಸಂದರ್ಭದಲ್ಲೂ ಕೂಡ. ಅದಕ್ಕೆ ಹೇಳ್ತಾನೆ, ನೋಡು ಭೂಮಿನ ನೆನ್ಕೊಂಡ್ ಬರ್ತಾ ಇದ್ದಾಳೆ, ಅವಳಿಗೂ ಸಾಂಬ್ರಾಣಿ ರೆಡಿ ಮಾಡು ಅಂತ ಹೇಳಿ ಹೋಗ್ತಾನೆ ಹೇಳಿ. ಅದಂತಿದ್ದಾಗೇನೆ ಸಂಗೀತಂಗೆ ಬಹಳ ಖುಷಿ ಆಗುತ್ತೆ, ಪರವಾಗಿಲ್ಲ ಶ್ರವಣನಿಗೆ ನಮ್ಮ ಭೂಮಿ ಮೇಲೆ ಒಂದಷ್ಟು ಪ್ರೀತಿ ಮೂಡ್ತಾ ಇದೆ ಅಂತ ಹೇಳಿ. ಇಲ್ಲಿ ಇಷ್ಟೆಲ್ಲ ಅನ್ಯೋನ್ಯತೆ ಇನ್ನೇನು ಒಡಮೂಡ್ಬೇಕು ಅನ್ನೋ ಅಷ್ಟೊತ್ತಿಗೆ ಖತರ್ನಾಕ್ ಅಶ್ವಿನಿ ಅಲ್ಲಿ ಶ್ರವಣನಿಗೆ ಫೋಟೋ ಬಿಟ್ಬಿಡ್ತಿದೆ. ಆ ಶಾರದಾ ಹತ್ರ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ನನ್ಗೆ ಯಾಕೆ ಅವಳ ಬಗ್ಗೆ ಬಹಳ ಕಾಳಜಿ ಬರುತ್ತಲ್ಲ, ಸಿಟ್ಟೇನೋ ಇದೆ, ಬಹಳಷ್ಟು ಸಿಟ್ಟಿದೆ, ಆದ್ರೆ ಆ ಸಿಟ್ಟನ್ನು ವ್ಯಕ್ತಪಡಿಸ್ಕೊಳಕ್ ಆಗೋದಿಲ್ಲ. ಅಂದ್ರೆ ಏನು ಕರುಳು ಕತ್ತರಿಸಿದಂತಹ ಯಾತನೆ ಅವಳನ್ನ ನೋಡಿದ್ರೆ ನೋವಾಗ್ತದೆ, ಸಂಕಟ ಆಗ್ತದೆ, ಅದೇನು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳಿ.
ಬಾ, ಇಷ್ಟಕ್ಕೆ ಬಿಡಬಾರ್ದು, ಯಾಕೋ ಅನ್ಯೋನ್ಯವಾಗಂಗ್ ಕಾಣ್ತಾ ಇದೆ, ಹೇಗೆ ಇವಳು ಭೂಮಿನ ಇವನಿಂದ ದೂರ ಮಾಡೋದು? ಅಲ್ಲಿ ನೋಡಿದ್ರೆ ಎಳ್ಕೊಂಡು ಹೋಯ್ತಿದ್ದ ನಾನು ಅಂತ ಹೇಳಿ, ಇಲ್ಲಿ ನೋಡಿದ್ರೆ ಈಗ ಆಡ್ತಾ ಇದ್ದಾನೆ ಅಂತೇಳಿ ಕೇಳುವಾಗ ಮಾತಾಡ್ತಾಳೆ ಅವಳು ಅಶ್ವಿನಿ. ಆಗ ಆನಂತರ ಈ ಕಡೆ ಸಂಗೀತ ಎಲ್ಲ ಸಾಂಬ್ರಾಣಿ ಎಲ್ಲ ಸಿದ್ಧಗೊಳಿಸಿ ಅವಳಿಗೆ ಸಾಂಬ್ರಾಣಿ ಹಾಕ್ತಾ, ಏನು ಅಜಿತ ಸ್ವಲ್ಪನಾದ್ರೂ ಪ್ರಜ್ಞೆ ಬಿಡ್ಬೇನು ನಿನ್ಗೆ, ಎಷ್ಟು ನೆಂದು ಬಂದಿದ್ದಾಳೆ ನೋಡು, ಕಾರ್ ಇತ್ತಲ್ಲ ಕಾರ್ ತಗೊಂಡು ಹೋಗಕ್ಕೆ ಏನು ಅಜಿತ ನಿನಗೆ ಅಂತೇಳಿ ಸಂಗೀತ ದಬಾಯಿಸ್ತಾರೆ ಅಜಿತನ್ನ. ಅಜಿತ ಇದ್ದನು, ಅಮ್ಮಾವು ಯಾಕೆ ನನ್ನ ಮೇಲೆ ಇಷ್ಟು ರೇಗಾಡ್ತೀಯಾ, ಸರಿ ಹೋಗ್ತಾಳೆ ಸುಮ್ಮನೆ ಸ್ವಲ್ಪ ಹೊತ್ತಿಗೆ, ಸಾಂಬ್ರಾಣಿ ಕೊಡ್ತಾ ಇದೆಯಲ್ಲ. ಸಾಂಬ್ರಾಣಿ ಹೋಗಿ ಚೆನ್ನಾಗಿ ಕೊಡ್ತಾಳೆ. ಕೊಟ್ಟ ಮೇಲೆ ಭೂಮಿ ಖುಷಿಯಾಗೋಯ್ತದೆ. ಅನಂತರ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಳ್ತಾರೆ. ಊಟಕ್ಕೆ ಕೂತಾಗ ಇಲ್ಲಿ ಶ್ರವಣ ಮತ್ತೆ ಅಶ್ವಿನಿ ಮಾತ್ರ ಬಂದಿರಲಿಲ್ಲ. ಆಮೇಲೆ ಅಶ್ವಿನಿ ಬರ್ತಾಳೆ. ಬಂದ್ಮೇಲೆ ಶ್ರವಣ ಯಾಕೆ ಊಟಕ್ಕೆ ಬಂದಿಲ್ಲ ಅಂದಿದ್ದಕ್ಕೆ ಸಂಗೀತ ಏನು ನಮ್ಮ ಅವನು ಬೇಡ ಊಟ ಅಂತ ಅಂದ, ಹಾಗಾಗಿ ಬಂದಿಲ್ಲ, ಸರಿ ಆಯ್ತು ಬಿಡು ಅನ್ಕೊಳ್ತಾರೆ. ಇವರಿಬ್ರು ಇವರಿಬ್ರು ಅಂತ ಅಂತಿದ್ದಾಗನೇ, ಅಜ್ಜಿ ಅಂತಿದ್ದಾಗನೇ ಇಲ್ಲಿ ಅಪ್ಪು ಬಂದ್ರು ನೋಡು ರೋಮಿಯೋ ಜೂಲಿಯೆಟ್ಟು ಅಂತಾಳೆ. ಹ್ಮ್ ಇನ್ನು ಇನ್ನು ಹೇಳಕ್ಕಾಗಲ್ಲಮ್ಮ. ಆದ್ರೆ ಅಲ್ಲೇನೆ ಊಟದಲ್ಲೇ ಊಟ ಮಾಡ್ತಾ ಇರ್ತಾರೆ. ಊಟ ಮಾಡ್ಬೇಕಾದ್ರೆ ಭೂಮಿ ಹಿಂಗ್ ಅನ್ಕೊಳ್ತಾ ಇರ್ತಾರೆ ಪದೇ ಪದೇ. ಅದಕ್ಕೆ ಅಜಿತ್ ನೋಡ್ಬಿಟ್ಟು ಏನದು, ಏನೇ ಚಿನ್ನ ಅದು ಅಂತ ಅಂದಾಗ ಭೂಮಿ ಏನು ಇಲ್ಲ ರೀ, ಅದೇನೋ ಸೀರೆ ಪಿನ್ನ ಸಿಗೋಕೋಗ್ಬಿಟ್ಟು ಒಂಥರ ಚುಚ್ಚುತ್ತಾ ಐತೆ ನನಗೆ, ಎಲ್ಲಿ ನೋಡ್ತೀನಿ ಅಂತ ಹೇಳಿ ಹತ್ರ ಬರ್ತಾನೆ. ಏ ಮುಟ್ಬೇಡಿ ಅಂತ ಹೇಳ್ತಾಳೆ, ಯಾಕೆಂದ್ರೆ ಅಜ್ಜಿ ಮುಟ್ಕೋಂಗಿಲ್ಲ ಅಂತ ಹೇಳಿರ್ತಾಳಲ್ಲ. ಆದ್ರೂ ಕೂಡ ರೂಮಲ್ಲಿ ಪಿನ್ನನ್ನ ಮುಟ್ಟಿ ತೆಗ್ದೇ ಬಿಡ್ತಾನೆ, ಬಿಡೋದಿಲ್ಲ. ಅಜ್ಜಿ ತಾನೇ ರಿಸ್ಟ್ರಿಕ್ಟ್ ಮಾಡೋದು, ಹಾಗಾಗಿ ಅಲ್ಲೇನು ಮಾಡೋದಿಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.